ಫೈನಲಿ ಗಾಯ್ಸ್ ಪಿ ಜಿಗೆ ಬಂದ್ವಿ. ಯಾಕೆ ನಾನು ಯಾವಾಗಲೂ ನಾನು ಒಬ್ಬ ಇಂಜಿನಿಯರಿಂಗ್ ಸ್ಟೂಡೆಂಟು ಅದನ್ನೆಲ್ಲ ಮೆನ್ಷನ್ ಮಾಡ್ತಾ ಇರ್ತೀನಿ ಅಂದರೆ, ಕಟಿಂಗ್ ಮಾಡ್ಸೋಣ ಅಂತ ಬಂದಿದ್ದೀನಿ. ನಮ್ಮ ಏನೋ ಕೆಲಸ ಇದೆ ಅಂತ ಹೊರಗಡೆ ಹೋಗಿದ್ದಾರೆ. ಇವಾಗ ನನಗೂ ಸಮೇತ ವ್ಲಾಗಿಂಗ್ ಮಾಡ್ಬೇಕಾದ್ರೆ ಯಾರೇನು ಅನ್ಕೊಂತಾರೋ ಅನ್ಸುತ್ತೆ. ಬಟ್ ಅವನ್ನೆಲ್ಲ ಬಿಟ್ಟು ಸ್ಟಾರ್ಟಿಂಗ್ ಸ್ಟೇಜ್ ಎಲ್ರಿಗೂ ಹಂಗೆ ಅನ್ಸುತ್ತೆ. ಅದನ್ನ ಪುಳಿಯೋಗರೆ ಮನೆಯಲ್ಲೂ ಇದು ಫೇವ್ರೇಟು, ಇಲ್ಲೂ ಇದು ಫೇವ್ರೇಟು. ಫೈನಲ್ ಆಗಿ ಈ ಥರ ಬಂದೈತೆ look.
Here we go.
Hi guys, welcome back to my YouTube channel. ಇವತ್ತೊಂದು ರ್ಯಾಂಡಮ್ ವ್ಲಾಗ್ ಮಾಡೋಣ ಅಂತ ಇದ್ದೀನಿ. ಹೆಂಗೋ ನಾವು ಇಂಜಿನಿಯರಿಂಗ್ ಸ್ಟೂಡೆಂಟ್ಸು ಎಲ್ರಿಗೂ ಮುಗೀತು ಹಾಲಿಡೇಸು. ಟ್ವೆಂಟಿ ಸೆವೆಂತಿಂದ ಸಿಕ್ಸ್ ಸೆಮ್ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತು ನಮ್ಮ ಮನೆಯಿಂದ ಆ್ಯಕ್ಚುಲಿ ಬೆಂಗಳೂರಿಗೆ ಹೋಗಿ ಫಸ್ಟ್ ಡೇ ಕಾಲೇಜಿಗೆ ಅಟೆಂಡ್ ಆಗಬೇಕು. ಸೊ ಈ ವ್ಲಾಗಲ್ಲಿ ಫುಲ್ ಡೈಲಿ ವ್ಲಾಗ್ ಥರ ಇರುತ್ತೆ. ಇನ್ನೂ ಕಟಿಂಗ್ ಬೇರೆ ಮಾಡಿಸ್ಬೇಕು. ಮನೇಲಿ ಬೈತಿದ್ದಾರೆ, ಫಸ್ಟ್ ಹೋಗಪ್ಪ ಕಟಿಂಗ್ ಗಿಟಿಂಗ್ ಎಲ್ಲ ಮಾಡಿಸ್ಕೊಂಡು ಕರೆಕ್ಟಾಗಿ ಕಾಲೇಜಿಗೆ ಅಂತ. ಅಂದೇ ಬಿಡು ಒಂದು ದಿವಸ ಲೇಟಾಗಿ ಹೋಗ್ತೀನಿ ಅಂತ. ಬಟ್ ನಮ್ಮನೆ ಫಸ್ಟ್ ಹೋಗಪ್ಪ ಅಂದರು. ಇವತ್ತು ಹೋಗಿ ಕಾಲೇಜ್ಗೆ ಹೋಗುವ ಫಸ್ಟ್ ಡೇ. ನಮ್ಮಮ್ಮ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ ಬ್ಯಾಗು ಎಲ್ಲ, ಫುಲ್ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ಸೊ ಹೋಗಿ ಕಾಲೇಜ್ಗೆ ಹೋಗಿ ಕಾಲೇಜ್ ಮುಗಿಸ್ಕೊಂಡು ಕಟಿಂಗ್ ಶಾಪಿಗೆ ಹೋಗಿ ನೀಟಾಗೆಲ್ಲ ಟ್ರಿಮ್ ಮಾಡಿಸಿ ಚೇಂಜ್ ಮಗುವ. ಒಂದು ಫೈನಲಿ ಸೀಟ್ ಸಿಕ್ತು. ಆಲ್ಮೋಸ್ಟ್ ಎಲ್ಲ ಮಲ್ಕೊಂಬಿಟ್ಟಿದ್ದಾರೆ ಬಸ್ಸಲ್ಲಿ. ಸೊ ನಾನು ಲಾಗೆಲ್ಲ ಮಾಡೋಕೆ ಹೋಗಲ್ಲ ಬಸ್ಸಲ್ಲಿ. ಡೈರೆಕ್ಟ್ ನಿಮ್ಗೆಲ್ಲರೂ ಸ್ಟಾಪ್ ಕೊಟ್ಟರೆ ಅಲ್ಲಿ. ಇದು Tumakuru bus stand. Actually Tumakuru bus ಸ್ಟ್ಯಾಂಡೇ ನಮ್ಮ ಒಂಥರ ನೀಟ್ ಇರೋದಂದರೆ ಇದು ನಮ್ಮ ಸುತ್ತಮುತ್ತ. ಬಂದ್ವಿ, ಎಂಟನೇ ಮೈಲಿ ಹತ್ರ ಇದ್ದೀವಿ. ಎರಡು ನಲವತ್ತೈದಕ್ಕೆ ಕರೆಕ್ಟಾಗಿ ನಮ್ಮ ಚಳ್ಳಕೆರೆಯಲ್ಲಿ ನಾನು ಬಸ್ ಹತ್ತಿದ್ದು ನಮ್ಮ ಬಸ್ ಸ್ಟ್ಯಾಂಡಲ್ಲಿ. ಇವಾಗ ಕರೆಕ್ಟ್ ಆರು ಇಪ್ಪತ್ತೆಂಟು ಆಗೈತೆ. ಇದು ಪಿ ಜಿ ಹೋಗಿ ರ್ಯಾಪಿಡೋ ಬುಕ್ ಮಾಡಿದ್ದೀನಿ, ನೋಡಬೇಕು. ಈಗ ರೂಮಿಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ವಾಕಿಂಗ್ ಹೋಗೋಣ ಅಂತ ಅನ್ಕೊಂಡೆ. ಹೊರಗೆ ತುಂಬ ಚಳಿ ಐತೆ. ಬೆಂಗಳೂರಲ್ಲಿ ಬೆಂಗಳೂರಲ್ಲಂತೂ ಫುಲ್ ಚಳಿ ಐತೆ. ಚಳಿ ಇದ್ರೂ ಹೋಗ್ತಿದ್ದೆ, ನಂಗೆ ಬಸ್ ಜರ್ನಿ ಅಂದರೆ ಆಗಲ್ಲ. ಜರ್ನಿ ಅಂದರೆ ಏನೋ ಒಂದು ಇನ್ನೂರು ಕಿಲೋಮೀಟ್ರ್ ಅಷ್ಟೇ, ಬಟ್ ಅಂದರೂ ಕೂಡ ಸ್ಟೈನ್ ಥರ ಆಗಿದೆ. ಸ್ವಲ್ಪ ಲೈಟಾಗಿ ಮಲ್ಕೊಂಡು ಕಾಲೇಜಿಗೆ ಹೋಗೋಣ ಸಾಕ. ಥರ ಹೆಂಗಿದ್ದೀವೋ ಹಂಗೆ ಬ್ಯಾಗ್ ಹಾಕ್ಕೊಂಡು ಕಾಲೇಜ್ಗೆ ಹೋಗೋಣ. ಫೈನಲಿ ನಮ್ಮ ಕಾಲೇಜಿಗೆ ಬಂದ್ವಿ. ಇದು ಕಾಲೇಜಿನ ಫಸ್ಟ್ ಗೇಟು. ಇದು ಹಿಂಗಿದೆ ನೋಡಿ, ನಮ್ಮ ಅಟ್ಮಾಸ್ಫಿಯರ್. ಸುಮಾರು ಜನ ಈ ವಿಡಿಯೋ ನೋಡೋರು ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಆಗಿರ್ತೀರ, ಬೇರೆ ಥರ ಸ್ಟೂಡೆಂಟ್ಸ್ ಆಗಿರ್ತೀರ. ಸುಮಾರು ಫ್ರೀ ಟೈಮ್ ಸಿಗುತ್ತೆ. ಆ ಟೈಮಲ್ಲಿ ನೀವು ಇದನ್ನು ಸ್ಟಾರ್ಟ್ ಮಾಡಿ. ಯಾವ ಥರ ಏನು ಅಂತೆಲ್ಲ ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹೇಳಿದ್ದೀನಿ, ಒಂದ್ಸರಿ ಹೋಗಿ ಚೆಕ್ ಮಾಡಿ. ಹೋಗಿ ಕ್ಲಾಸ್ ರೂಮಿಗೆ ಹೋಗಿ ನೋಡೋಣ ಹೆಂಗಿರುತ್ತೆ ಏನು ಅಂತ. ಕ್ಲಾಸ್ ರೂಮ್ ಹೆಂಗೆ ಮಾಡೋರು ಅಂದರೆ, ಫೋರ್ತ್ ಸೆಮ್ಮು ಅಲ್ಲೇ, ಫಿಫ್ತ್ ಸೆಮ್ಮು ಅಲ್ಲೇ, ಸಿಕ್ಸ್ ಸೆಮ್ಮು ಅಲ್ಲೇ.
ಇನ್ನೊಬ್ಬ ನಿಮ್ಮ ಲಾಗರ್ ನೋಡಿ, ನಮ್ಮ ಡೈಲಿ ಡೈಲಿ ಲಾಗರ್ ಇವನು. ಕಾಲೇಜ್ ಮುಗೀತು. ಇದು ಏನಪ್ಪ ಮೆಂಟರ್ಗೇನು ಅಂಡರ್ಟೇಕಿಂಗ್ ಲೆಟರು ಅದೆಲ್ಲ ಸಬ್ಮಿಟ್ ಮಾಡಬೇಕಲ್ಲ, ಫಸ್ಟಿಗೆ ಅದನ್ನು ತಗೊಂಡ್ಬರಕ್ಕೆ ಹೋಗ್ತಿದ್ದೀವಿ ಜೆರಾಕ್ಸ್ ಶಾಪಿಗೆ. ನಮ್ಮ ಕಾಲೇಜಲ್ಲೇ ಒಂದು ಜೆರಾಕ್ಸ್ ಶಾಪ್ ಐತೆ, ಹೊರಗಡೆ ಗೇಟ್ ಬಿಡಲ್ಲ. ನೋಡೋಣ, ಹೋಗಿ ಅಂಡರ್ಟೇಕಿಂಗ್ ಲೆಟರ್ ಎಲ್ಲ ಕೊಟ್ಟು ಕಾಲೇಜ್ ಆಲ್ಮೋಸ್ಟ್ ಮುಗೀತು. ಕಾಲೇಜ್ ಸ್ಕೂಲೆಲ್ಲ ಸ್ಕೂಲೆಲ್ಲ ಅಂತಿದ್ದೀನಿ,
ಕಾಲೇಜಲ್ಲಿ
ಕಾಲೇಜೆಲ್ಲ ಮುಗೀತು. ನಮ್ಮ ಜೊತೆ ನಮ್ಮ ಲಾಗರ್ ಇದ್ದಾನೆ, ಡೈಲಿ ಲಾಗ್ಸ್ ಮಾಡ್ತಾನೆ. ಪೇಜ್ ಏನಂತ page
Get better with Rishi.
get better with Rishi ಅಂತೆ. ಇಂಗ್ಲೀಷಲ್ಲಿ ಮಾಡ್ತಾನೆ ಕಂಟೆಂಟು, ನೋಡಿ ಫಾಲೋ ಮಾಡಿ.
Hindi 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 English.
Hindi Hindi English Hindi English. ಇದೇ ಜೆರಾಕ್ಸ್ ಅಂಗಡಿ ಈ ಕಡೆ ಅದರಿಂದ ಐತೆ. ಹೋಗಿ ಅಂಡರ್ಟೇಕಿಂಗ್ ಲೆಟರ್ನ ನಮ್ಮ ಮೆಂಟರ್ಗೆ ಸಬ್ಮಿಟ್ ಮಾಡಿ ರೂಮ್ ಕಡೆ ಹೋಗುವ. ಒಂದು ಅಂಡರ್ಟೇಕಿಂಗು, ಒಂದು ಮಾರ್ಕ್ಸ್ ಕಾರ್ಡ್ ತಗ್ಸಿ ಬಾ, ಇಲ್ಲಿರ್ತೀನಿ. ನಮ್ಮ ಪಿ ಜಿಯಲ್ಲಿ ಏನೇನಿರುತ್ತೆ ಅಂತ ಹೇಳ್ತೀನಿ. ಫಸ್ಟು ಇವತ್ತು ಮಂಗಳವಾರ ಆಗಿರೋದಕ್ಕೆ ಇದು ಡೈಲಿ ಇರುತ್ತೆ ಚಪಾತಿ, ಪಲ್ಯ, ರೈಸ್ ಇರುತ್ತೆ ಯಾವಾಗಲೂ. ಬಟ್ ಸ್ಪೆಷಲ್ ಅಂದರೆ ಇವತ್ತು ಮಂಗಳವಾರ ಆಗಿರೋದಕ್ಕೆ ಪುಳಿಯೋಗರೆ. ಯಾಕಂದ್ರೆ ನಾನು ಅನ್ನ ಸಾಂಬಾರು ತಿನ್ನಲ್ಲ, ಮಂಗಳವಾರ ಮಾತ್ರ, ಯಾಕಂದರೆ ಇದು ನನ್ನ ಫೇವ್ರೇಟು. ನಮ್ಮ ಪಿ ಜಿಯಲ್ಲಿ ಏನು ಮಾಡ್ತಾರೋ ಇಲ್ಲೋ, ಇದು ನನ್ನ ಫೇವ್ರೇಟು. ಅದ್ರ ಜೊತೆ ಸೈಡ್ಸ್ ಸ್ವಲ್ಪ ವೆಜಿಟೇಬಲ್ಸ್, ವೆಜಸ್ಸು. ಇದು ನಮ್ಮ ಮಧ್ಯಾಹ್ನದ ಊಟ ಇವಾಗ. ಇದಾದಮೇಲೆ ಊಟ ಎಲ್ಲ ಆದಮೇಲೆ ಕಟಿಂಗ್ ಶಾಪಿಗೆ ಕಟಿಂಗ್ ಮಾಡಿಸಿ, ಸಾಯಂಕಾಲ ಸ್ವಲ್ಪ ವೀಡಿಯೋ ಶೂಟ್ ಮಾಡೋದೈತೆ, ಅದು ಮಾಡಿ ಇದು ಮಾಡುವ. ಅವ್ರು ಬಂದ ತಕ್ಷಣ ಕಟಿಂಗ್ ಮಾಡ್ಸೋಣ. ಇವಾಗ ನೋಡಿ ಲುಕ್ ಹೆಂಗಿದೆ, ಈ ಲುಕ್ ಹೆಂಗೈತೆ ಅಂದರೆ ಇದು ಪೂರ್ತಿ ಬಿಯರ್ಡ್ ಸುಮಾರು ಜನಕ್ಕೆ ಇಷ್ಟ ಆಗಲ್ಲ, ಇಷ್ಟೊಂದು ಫುಲ್ಲು ಜಾಸ್ತಿ ಬಿಯರ್ಡ್ ಇದ್ರೆ. ನಮ್ಮ ಮನೆಗೂ ಅಷ್ಟೇ ಬೈತಿರ್ತಾರೆ. ಬಟ್ ಇದು ನೋಡಿ ಇವಾಗ ನನಗೆ ಇದು ಈ ಥರ, ನನಗೆ ಫುಲ್ ಬಿಯರ್ಡು ಫುಲ್ ಕೂದಲು ಬಿಡೋದು ಆ ಥರ ಇಷ್ಟ ನನಗೆ. ಅದನ್ನ ಸನ್ಯಾಸಿ ಅಂತ ಕೇಳೋದು ಜನ, ಬಟ್ ತುಂಬ ಚೆನ್ನಾಗಿರ್ತೈತೆ ಆ ಫೀಲಿಂಗು. ಇವಾಗ ಫುಲ್ಲು ಸಣ್ಣ ಮಾಡಿಸ್ತೀನಿ, ನೋಡೋಣ ಇವಾಗ ಹೆಂಗಿರ್ತಾವ ಹೆಂಗಿರುತ್ತೆ. ಪಾಪ ಯಾರೋ ಹುಡುಗ ಕೂತಿದ್ದ, ಅವನು ನೆಕ್ಸ್ಟ್ ಕಟಿಂಗ್ ಮಾಡ್ಸೋಣ ಅಂತ ಬಂದಿದ್ದ. ಅವನಿಗೆ ಅವನಿಗೂ ಕಾಟ ಕೊಡ್ತಿದ್ದೀನಿ ವಿಡಿಯೋ ಮಾಡೋಕ್ಕೆ. ಬಟ್ ಇದು ಈ ಥರ ನಿಮಗೂ ಇದೇ ಥರ ಬೇಕಂದರೆ ಆಚಾರ್ಯ ಕಾಲೇಜ್ ನಿಯರ್ ಯಾರ್ಯಾರು ಇದ್ದೀರೋ ಎಪಿಕ್ ಸಲೂನ್ ಅಂತ ಜಸ್ಟ್ ಒಂದು ಏಯ್ಟ್ ಹಂಡ್ರೆಡ್ ಮೀಟರ್ಸ್ ದೂರ ಐತೆ, ಅಲ್ಲಿ ವಿಸಿಟ್ ಮಾಡಿ. ಇವರೇ ನಿಮಗೆ ಕಟಿಂಗ್ ಮಾಡೋದು. ಇವ್ರಿಗೆ ಕ್ಯಾಮ್ರಾ ಮುಂದೆ ಬರೋಕ್ಕೆ ಇಷ್ಟ ಇಲ್ಲ ಅಂತೆ. ಸೊ ಈ ಥರ ಇದೆ, ಹೇಗೈತೆ ಅಂತ ಒಂದ್ಸಲಿ ಕಮೆಂಟ್ ಮಾಡಿ ಕಟಿಂಗ್ ಹೆಂಗೈತೆ ಅಂತ.
ರ್ಯಾಪಿಡೋ ಬುಕ್ ಮಾಡಿದ್ದೀನಿ ಹೋಗೋಕ್ಕೆ. ರ್ಯಾಪಿಡೋ ಬಂದಮೇಲೆ ಪಿ ಜಿ ಹೋಗಿ ತಲೆ ಸ್ನಾನ ಮಾಡಿ ವ್ಲಾಗ್ ಎಂಡ್ ಮಾಡುವ. ಅಂದರೆ ತುಂಬ ಧೂಳಿರುತ್ತೆ, ಆ ಧೂಳಿಂದ ನಿಮ್ಮ ಒಳಗೆ ಏನಾಗ್ತಿರುತ್ತೋ ಗೊತ್ತಿರಲ್ಲ. ದಯವಿಟ್ಟು ಮಾಸ್ಕ್ ಹಾಕೊಂಡು ಅಡ್ಡಾಡ್ರಿ ಸ್ವಲ್ಪ. ಸೊ ಆಚಾರ್ಯ ಕಾಲೇಜ್ ನಿಯರು, ಆ ಸೈಡ್ ಆ ರೋಡು, ಈ ಕಡೆ ರೋಡು ಎಲ್ಲ. ಬಂದೆ ನಾನು ಫೈನಲಿ. ನೀವು ಸಮೇತ ಲಾಗ್ ಮಾಡೋದು ಒಟ್ಟು ಯಾವುದೇ ಥರ ಆಗಲಿ ಒಂದು ಸೆಕೆಂಡ್ ಸೋರ್ಸ್ ಆಫ್ ಇನ್ಕಮ್ನ ಬಿಲ್ಡ್ ಮಾಡಿ. ನೀವೇನಾದರೂ ಒಬ್ಬ ಸ್ಟೂಡೆಂಟ್ ಆಗಿದ್ದರೆ ಆರಾಮಾಗಿ ಫೈವ್ ಟು ಟೆನ್ನಿಂದ ಇನ್ಕಮ್ ಸೋರ್ಸ್ನ ಬಿಲ್ಡ್ ಮಾಡ್ಬೋದು ನೀವು, ಆರಾಮಾಗಿ ಮಾಡ್ಬೋದು. ಹೆಂಗೆ ಏನಂತ ನಾನು ಯೂಟ್ಯೂಬ್ ಚಾನಲಲ್ಲಿ ಬೇರೆ ವೀಡಿಯೋಸಲ್ಲಿ ಹೇಳಿದ್ದೇನೆ, ಚೆಕ್ ಮಾಡಿ. ಒಟ್ಟು ಏನಾದರೂ ಮಾಡಿ ಲೈಫಲ್ಲಿ, ಸುಮ್ಮನೆ ಕೂರಕ್ಕಂತ ಹೋಗ್ಬೇಡಿ. ತುಂಬ ಟೈಮ್ ಸಿಗುತ್ತೆ. ಟೈಮ್ ಅಂತೂ ರೀಲ್ಸ್ ಒಂದ್ಸಲಿ ನೀವು ನೋಡೋಕೆ ಸ್ಟಾರ್ಟ್ ಮಾಡಿಬಿಟ್ರೆ ನೋಡ್ತಾನೇ ಇರ್ತೀರ. ಸೊ ಕೊನೆ ತನಕ ಲಾಗ್ ನೋಡಿದ್ದೀರಾ ಅಂದರೆ ನೀವು ಸಮೇತ ಏನಾದರೂ ಒಂದು ಸ್ಟಾರ್ಟ್ ಮಾಡಿ. ಸಣ್ಣ ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಎಲ್ಲ ಸಲಿನೂ ಹಂಗೆ ಅನ್ಸೋದು, ಎಲ್ಲ ಬಿಟ್ಟು ಕರೆಕ್ಟಾಗಿ ಏನಾದ್ರು ಒಂದು ಸ್ಟಾರ್ಟ್ ಮಾಡಿ, ಅದರಲ್ಲಿ ಏನಾದ್ರು ಒಂದು ಅಚೀವ್ಮೆಂಟ್ ಮಾಡಿ, ನಿಮಗೆ ಖುಷಿ ಆಗುತ್ತೆ, ಅವ್ರಿಗೆ ಖುಷಿ, ಅವರಿಗೆ ನಮ್ಮ ಅಪ್ಪ ಅಮ್ಮನ ಖುಷಿ ಪಡಿಸ್ಬೇಕು ನೀವು ಅವರಿಗೆ, ಅದಕ್ಕೆಲ್ಲ ಬಿಟ್ಟು ಅದೆಲ್ಲ ಸೆಕೆಂಡಾಗಿ ನಿಮಗೆ ನೀವೇ ಖುಷಿ ಪಡ್ಕೊಂತೀರ ಅವಾಗ ಏನಾದ್ರು ಒಂದು ಅಚೀವ್ ಮಾಡಿದಾಗ. ಸೊ ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ನಿಮ್ಮ ಒಪಿನಿಯನ್ನ ತಿಳಿಸಿ ಯಾವ ಥರ ನಾನು ಇಂಪ್ರೂವ್ ಮಾಡ್ಕೊಬೋದು ವ್ಲಾಗನ್ನು ಅಂತ. So thank you so much, thank you, bye bye.